ಹನುಮಂತನ ಜೀವನದಲ್ಲಿ ನಡೆದಿದ್ದೇನು ದುರಂತ. ಹೌದು ಸ್ನೇಹಿತರೆ, ನಿಜಕ್ಕೂ ಕೂಡ ಇದು ಕಣ್ಣೀರು ಬರುವಂಥ ಸುದ್ದಿ ಅಂತ ಕೂಡ ಹೇಳ್ಬೋದು. ಸರಿಗಮಪದರಿಂದ ಸಾಕಷ್ಟು ಹೆಸರು ಮಾಡಿದಂಥ ಕುರಿಗಾಯಿ ಹನುಮಂತ ಅಂತ ಕೂಡ ಹೇಳ್ಬೋದು. ಇನ್ನು ತನ್ನ ತಂಗಿ ಜೊತೆಗೂ ಕೂಡ ಎರಡು ಬಾರಿ ಹಾಡನ್ನು ಆಡಿ ಜನಗಳ ಪ್ರೀತಿಯನ್ನು ಕೂಡ ಗಳಿಸಿದ್ದ. ಅದೇ ಸಮಯದಲ್ಲಿ ಹನುಮಂತನ ವರ್ಚಸ್ಸು ಹೇಗಿತ್ತು ಅಂದರೆ, ಹನುಮನ ಎರಡು ಪದಗಳು ಆಡಿದ್ರೆ ಸಾಕು, ಎಲ್ಲ ಟಿವಿಗಳಲ್ಲೂ ಯೂಟ್ಯೂಬ್ಗಳಲ್ಲೂ ಕೂಡ ಅಷ್ಟು ಮಟ್ಟಿಗೆ ಟ್ರೆಂಡ್ ಆಗಿ ನಿಲ್ತಿತ್ತು ಅಂತಲೂ ಕೂಡ ಹೇಳ್ಬೋದು. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಹನುಮಂತನದೇ ಜಪ ಮಾಡ್ತಿದ್ರು ಒಂದು ಕಾಲದಲ್ಲಿ ಅಂತಲೂ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಇಂಥರು ಇದ್ದಂಥ ಹನುಮಂತನಿಗೆ ಒಂದು ಒಳ್ಳೆ ಮನೆ ಕೂಡ ಸಿಕ್ಕಿತ್ತು. ಏನಾದ್ರಂತೆ ಮನೆಯೂ ಕೂಡ ಕೊಟ್ಬಿಟ್ಟ. ಅದು ಮನೆಯೂ ಮಾರಿ ಸದ್ಯ ಊರಿನಲ್ಲಿ ಹೋಗಿ ಆರಾಮಾಗಿ ಇದ್ದಾನೆ. ಇಂದು 100 ಕುರಿ ಹೋಗಿ 1000 ಕುರಿ ಮಾಡಿಕೊಂಡು ನೆಮ್ಮದಿಯಾಗಿದ್ದಾನೆ. ಯಾಕೆಂತಂದರೆ ಸದ್ಯ ಅಲ್ಲಿ ಉತ್ತರ ಕರ್ನಾಟಕದ ಕಡೆ ಕರೆಯುವಂಥ ಈವೆಂಟ್ಗಳಲ್ಲೇ ಚಿಕ್ಕ ಪುಟ್ಟ ಹಾಡುಗಳನ್ನು ಆಡ್ತಾ ಜೀವನವನ್ನು ಹೇಗೋ ಸಾಗಿಸ್ತಿದ್ದಾನೆ. ಅಂದುಕೊಂಡಷ್ಟು ದೊಡ್ಡ ಮಟ್ಟಕ್ಕೆ ಮೊತ್ತಗಳು ಬರಲಿಲ್ಲ. ಅಂದ್ರಂತೆ ಹನುಮಂತನಿಗೆ ಅಂದುಕೊಂಡ ಮಟ್ಟಿಗೆ ಯಶಸ್ಸು ಕೂಡ ಸಿನಿಮಾ ರಂಗದಲ್ಲಿ ಸಿಗಲಿಲ್ಲ. ನೀವು ನೋಡಿರ್ಬೋದು, ಹನುಮಂತನಿಗೆ ಒಂದೆರಡು ಸಿನಿಮಾದಲ್ಲಿ ಅದು ಎರಡು ಹಾಡು ಆಡೋದು ಬಿಟ್ಟರೆ ಯಾವ ಸಿನಿಮಾದಲ್ಲೂ ಕೂಡ ಆತ ಆಡಲೇ ಇಲ್ಲ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಅಂದುಕೊಂಡ ಮಟ್ಟಿಗೆ ಹನುಮಂತನಿಗೆ ಯಾವ ಅವಕಾಶಗಳು ಕೂಡ ಒದಗಿ ಬರಲಿಲ್ಲ ಎಂಬುದೇ ಇಲ್ಲಿ ವಿಪರ್ಯಾಸ ಮತ್ತು ದುರಂತ ಅಂತಲೂ ಹೇಳ್ಬೋದು.